ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ bigg boss Avi. Bigg boss ಮುಗಿದ ನಂತರ ನನ್ನ ಊರಿಗೆ ನನ್ನ ಮೂರನೇ ಒಂದು ಭೇಟಿ. ಊರಲ್ಲಿ ವಿಶೇಷ ಏನಂದ್ರೆ ನನ್ನ ಆರಾಧ್ಯ ದೈವ ಕೊರಗಜ್ಜನನ್ನ ನಂಬ್ಕೊಂಡು bigg boss ಬಂದವನು. ಕೊರಗಜ್ಜನ ಒಂದು ಆಶೀರ್ವಾದದಿಂದ bigg boss ಅಲ್ಲಿ 4 ವಾರ ಉಳ್ಕೊಂಡಿದ್ದೆ. ಸೊ ನಿಮ್ಮೆಲ್ಲರೂ ಪ್ರೀತಿ ಮತ್ತೆ ದೇವರ ಅನುಗ್ರಹದಿಂದ bigg boss ಅಲ್ಲಿ ಒಂದು ಒಳ್ಳೆ ಹೆಸರು ಗಿಟ್ಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇವತ್ತು ನಮ್ಮ ಕೊರಗಜ್ಜ ಕ್ಷೇತ್ರಕ್ಕೆ ಬಂದ್ಬಿಟ್ಟು ದೇವರ ಒಂದು ಅನುಗ್ರಹ ತಗೊಂಡಿದ್ದೀನಿ. ದೇವರ ಒಂದು ಪೂಜೆ ಮಾಡ್ಬಿಟ್ಟು ತುಂಬಾ ಖುಷಿ ಆಗ್ತಿದೆ. ಅದ್ರ ಜೊತೆಗೆ ಒಂದು ತುಂಬಾನೇ ಖುಷಿಯಾದ ವಿಚಾರ ಏನಂದ್ರೆ ನನ್ನ ಒಳ್ಳೆ ಗೆಳೆಯ vinay ಅವರ ಬರ್ತ್ಡೇ ಇವತ್ತು. So happy birthday Vinay. Vinay ಅವರು ಕೂಡ ಕೊರಗಜ್ಜನ ಒಂದು ಭಕ್ತ ಅಂತಾನೆ ಹೇಳ್ಬೋದು. ಒಳಗಡೆಯಿಂದಲೂ ಹೇಳ್ತಾ ಇದ್ರು ನಾನು ಕೊರಗಜ್ಜನ ಕ್ಷೇತ್ರಕ್ಕೆ ಬಂದ್ಬಿಟ್ಟು ಪೂಜೆ ಮಾಡ್ಬೇಕು ಅಂತ. vinay ಅವರು ಒಳಗಡೆನೂ ಹೇಳಿದ್ರು. ಹೊರಗಡೆ ಬಂದ್ಮೇಲೆ ಅವರಿಗೆ ಅವರ ಒಂದು ಕೆಲಸ ನಿಮಿತ್ತ ಅವ್ರಿಗೆ ಬರಕ್ ಆಗಿಲ್ಲ. ಬಟ್ ಅವ್ರ ಪರವಾಗಿ ನಾನು ಇಲ್ಲಿ ಬಂದ್ಬಿಟ್ಟು vinay ಅವರಿಗೊಂದು ಪೂಜೆ ಸಲ್ಲಿಸ್ಕೊಟ್ಟಿದ್ದೀನಿ. bigg boss ಮುಗಿದ ನಂತರ ನನ್ನ ಊರಿಗೆ ನನ್ನ ಮೂರನೇ ಒಂದು ಭೇಟಿ. ಊರಲ್ಲಿ ವಿಶೇಷ ಏನಂದ್ರೆ ನನ್ನ ಆರಾಧ್ಯ ದೈವ ಕೊರಗಜ್ಜನನ್ನ ನಂಬ್ಕೊಂಡು bigg boss ಬಂದವನು. ಕೊರಗಜ್ಜನ ಒಂದು ಆಶೀರ್ವಾದದಿಂದ bigg boss ಅಲ್ಲಿ 4 ವಾರ ಉಳ್ಕೊಂಡಿದ್ದೆ. ಸೊ ನಿಮ್ಮೆಲ್ಲರೂ ಪ್ರೀತಿ ಮತ್ತೆ ದೇವರ ಅನುಗ್ರಹದಿಂದ bigg boss ಅಲ್ಲಿ ಒಂದು ಒಳ್ಳೆ ಹೆಸರು ಗಿಟ್ಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇವತ್ತು ನಮ್ಮ ಕೊರಗಜ್ಜ ಕ್ಷೇತ್ರಕ್ಕೆ ಬಂದ್ಬಿಟ್ಟು ದೇವರ ಒಂದು ಅನುಗ್ರಹ ತಗೊಂಡಿದ್ದೀನಿ. ದೇವರ ಒಂದು ಪೂಜೆ ಮಾಡ್ಬಿಟ್ಟು ತುಂಬಾ ಖುಷಿ ಆಗ್ತಿದೆ. ಅದ್ರ ಜೊತೆಗೆ ಒಂದು ತುಂಬಾನೇ ಖುಷಿಯಾದ ವಿಚಾರ ಏನಂದ್ರೆ ನನ್ನ ಒಳ್ಳೆ ಗೆಳೆಯ vinay ಅವರ ಬರ್ತ್ಡೇ ಇವತ್ತು. So happy birthday Vinay. Vinay ಅವರು ಕೂಡ ಕೊರಗಜ್ಜನ ಒಂದು ಭಕ್ತ ಅಂತಾನೆ ಹೇಳ್ಬೋದು. ಒಳಗಡೆಯಿಂದಲೂ ಹೇಳ್ತಾ ಇದ್ರು ನಾನು ಕೊರಗಜ್ಜನ ಕ್ಷೇತ್ರಕ್ಕೆ ಬಂದ್ಬಿಟ್ಟು ಪೂಜೆ ಮಾಡ್ಬೇಕು ಅಂತ. vinay ಅವರು ಒಳಗಡೆನೂ ಹೇಳಿದ್ರು. ಹೊರಗಡೆ ಬಂದ್ಮೇಲೆ ಅವರಿಗೆ ಅವರ ಒಂದು ಕೆಲಸ ನಿಮಿತ್ತ ಅವ್ರಿಗೆ ಬರಕ್ ಆಗಿಲ್ಲ. ಬಟ್ ಅವ್ರ ಪರವಾಗಿ ನಾನು ಇಲ್ಲಿ ಬಂದ್ಬಿಟ್ಟು vinay ಅವರಿಗೊಂದು ಪೂಜೆ ಸಲ್ಲಿಸ್ಕೊಟ್ಟಿದ್ದೀನಿ. ಅವತ್ತು ಪೂಜೆ ಮಾಡಿದೀನಿ. ಕೊರಗಜ್ಜನ ಕ್ಷೇತ್ರದಲ್ಲಿ ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರ ಫ್ಯಾಮಿಲಿ ಒಳ್ಳೇದಾಗ್ಲಿ, ಎಲ್ಲ bigg boss contestants ಇಲ್ಲಿ ಪೂಜೆ ಮಾಡಿದೀನಿ. ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ bigg boss Avi. Bigg Boss ಮುಗಿದ ನಂತರ ನನ್ನ ಊರಿಗೆ ನನ್ನ ಮೂರನೇ ಒಂದು ಭೇಟಿ. ಊರಲ್ಲಿ ವಿಶೇಷ ಏನಂದ್ರೆ ನನ್ನ ಆರಾಧ್ಯ ದೈವ ಕೊರಗಜ್ಜನನ್ನ ನಂಬ್ಕೊಂಡು bigg boss ಬಂದವನು. ಕೊರಗಜ್ಜನ ಒಂದು ಆಶೀರ್ವಾದದಿಂದ bigg boss ಅಲ್ಲಿ 4 ವಾರ ಉಳ್ಕೊಂಡಿದ್ದೆ. ಸೊ ನಿಮ್ಮೆಲ್ಲರೂ ಪ್ರೀತಿ ಮತ್ತೆ ದೇವರ ಅನುಗ್ರಹದಿಂದ bigg boss ಅಲ್ಲಿ ಒಂದು ಒಳ್ಳೆ ಹೆಸರು ಗಿಟ್ಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇವತ್ತು ನಮ್ಮ ಕೊರಗಜ್ಜ ಕ್ಷೇತ್ರಕ್ಕೆ ಬಂದ್ಬಿಟ್ಟು ದೇವರ ಒಂದು ಅನುಗ್ರಹ ತಗೊಂಡಿದ್ದೀನಿ. ದೇವರ ಒಂದು ಪೂಜೆ ಮಾಡ್ಬಿಟ್ಟು ತುಂಬಾ ಖುಷಿ ಆಗ್ತಿದೆ. ಅದ್ರ ಜೊತೆಗೆ ಒಂದು ತುಂಬಾನೇ ಖುಷಿಯಾದ ವಿಚಾರ ಏನಂದ್ರೆ ನನ್ನ ಒಳ್ಳೆ ಗೆಳೆಯ vinay ಅವರ ಬರ್ತ್ಡೇ ಇವತ್ತು. So happy birthday Vinay. Vinay ಅವರು ಕೂಡ ಕೊರಗಜ್ಜನ ಒಂದು ಭಕ್ತ ಅಂತಾನೆ ಹೇಳ್ಬೋದು. ಒಳಗಡೆಯಿಂದಲೂ ಹೇಳ್ತಾ ಇದ್ರು ನಾನು ಕೊರಗಜ್ಜನ ಕ್ಷೇತ್ರಕ್ಕೆ ಬಂದ್ಬಿಟ್ಟು ಪೂಜೆ ಮಾಡ್ಬೇಕು ಅಂತ. vinay ಅವರು ಒಳಗಡೆನೂ ಹೇಳಿದ್ರು. ಹೊರಗಡೆ ಬಂದ್ಮೇಲೆ ಅವರಿಗೆ ಅವರ ಒಂದು ಕೆಲಸ ನಿಮಿತ್ತ ಅವ್ರಿಗೆ ಬರಕ್ ಆಗಿಲ್ಲ. ಬಟ್ ಅವ್ರ ಪರವಾಗಿ ನಾನು ಇಲ್ಲಿ ಬಂದ್ಬಿಟ್ಟು vinay ಅವರಿಗೊಂದು ಪೂಜೆ ಸಲ್ಲಿಸ್ಕೊಟ್ಟಿದ್ದೀನಿ, ಅವತ್ತು ಪೂಜೆ ಮಾಡಿದ್ದೀನಿ. ಕೊರಗಜ್ಜನ ಕ್ಷೇತ್ರದಲ್ಲಿ ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರ ಫ್ಯಾಮಿಲಿ ಒಳ್ಳೇದಾಗ್ಲಿ, ಎಲ್ಲ bigg boss contestants ಇಲ್ಲಿ ಪೂಜೆ ಮಾಡಿದ್ದೀನಿ. ಸೊ ಎಲ್ಲ bigg boss 10 contestants ಮತ್ತೆ ನಮ್ಮ ಎಲ್ಲ ಇರುವಂತ ಕರ್ನಾಟಕದ ಎಲ್ಲ ನನ್ನ ಪ್ರೀತಿಯ ನನ್ನನ್ನು ಇನ್ಸ್ಪೈರ್ ಮಾಡಿದಂತ, ನನ್ಗೆ ಪ್ರೀತಿ ಕೊಟ್ಟಂತ ಎಲ್ಲ ಅಭಿಮಾನಿಗಳಿಗೂ ಧನ್ಯವಾದಗಳು. ಅದ್ರ ಜೊತೆಗೆ ದೇವರ ಅನುಗ್ರಹ ಎಲ್ಲರ ಜೊತೆಗಿರ್ಲಿ. ಜೈ ಕರ್ನಾಟಕ, ಜೈ ಕೊರಗಜ್ಜ. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.